ನಾನು ಈ ಕಾರ್ಯಕ್ರಮಕ್ಕೆ ಮಾಜಿ ನೀರಾವರಿ ಸಚಿವರನ್ನ ಆಹ್ವಾನಿಸಿದ್ದೆ, ಬೊಮ್ಮಾಯಿರವ್ರನ್ನೂ ಆಹ್ವಾನಿಸಿದ್ದೆ ಬರಬೇಕು ಅಂತೇಳಿ. ಬೊಮ್ಮಾಯಿಯವರು ಲಾಸ್ಟ್ ಇನ್ವಿಟೇಷನ್ನಲ್ಲಿ ಅವರ ಹೆಸರಿತ್ತು. ಅವರು ನೀನು ಸ್ವಲ್ಪ ಟೀಕೆ ಕೂಡ ಮಾಡಿದ್ಯಪ್ಪ, ಸುಮ್ಮನೆ ಎಂಬ್ರಾಸಿಂಗ್ ಆಗ್ತದೆ ಅಂತ ಅವರು ಕೆಲವರ ಕಷ್ಟನ ಹೇಳ್ಕೊಂಡ್ರು. ಅವರು ಇರೋ ಸತ್ಯ ಹೇಳಲೇಬೇಕಲ್ಲ ನಾನು, ಯಾರು ಏನೇನು ಯಾವ ಸರ್ಕಾರ ಎಷ್ಟು ಸಹಕಾರ ಕೊಟ್ಟಿದೆ ಅಂತಲೂ ಹೇಳಲೇಬೇಕಲ್ಲ. ಅದನ್ನು ಕೆಲವು ಈ ಒಂದು ನನ್ನ ಪುಸ್ತಕದಲ್ಲಿ ಬರೆದಿದ್ದೇನೆ. ಎಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಎಲ್ಲೆಲ್ಲಿ ಫೇಲ್ ಆಗಿದೆ, ಎಲ್ಲಿ ಸಹಕಾರ ಕೊಟ್ಟಿಲ್ಲ ಬರೆದಿದ್ದೇನೆ. ಸೊ ಅವರು ಬರೋದು ಕಷ್ಟ ಆಗ್ತದೆ ಅಂತ ಹೇಳಿದ್ರು. ಆಯಿತು ಅಂತೇಳಿ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ ಅಂತೇಳಿ ಅಲ್ಲಿಗೆ ಬಿಟ್ಟೆ. ಆಮೇಲೆ ಎಂ ಬಿ ಪಾಟೀಲ್ ಅವ್ರು ಕರೆದಿದ್ದೆ, ಕಾರಣದಿಂದ ಅವ್ರು ಬಂದಿಲ್ಲ. ಅವರು ಇರಿಗೇಷನ್ ಮಿನಿಸ್ಟರ್ ಆಗಿದ್ದರು. ಯಾಕೆ ನಾನು ಜಾಸ್ತಿ ಜನ ಕರೆದ ತಕ್ಷಣ ಟೈಮು ಜಾಸ್ತಿ ಹಿಡಿತದೆ. ಇನ್ನು ನಮ್ಮ ಮುಖ್ಯಮಂತ್ರಿಗಳು ಅವರು ಕೂಡ ಎರಡು ಬಾರಿ ನಮ್ಮ ರಾಜ್ಯದಲ್ಲಿ ಒಂದು ಪದ್ಧತಿ ಇದೆ, ಏನಪ್ಪ ಅಂದರೆ ಯಾರೇ ನೀರಾವರಿ ಮಂತ್ರಿ ಆದರೂ ಕೂಡ ನಾಲ್ಕು ಬೋರ್ಡ್ಗೂ ಕೂಡ ಚೀಫ್ ಮಿನಿಸ್ಟ್ರೇ ಅದಕ್ಕೆ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾರೆ. ಸೊ ನಾನು ಮಂತ್ರಿ ಇದ್ದರೂ ಕೂಡ ಪ್ರತಿಯೊಂದು ಡಿಸಿಷನಲ್ಲೂ ಕೂಡ ಮುಖ್ಯಮಂತ್ರಿಗಳು ಮೇಜರ್ ಡಿಸಿಷನ್ಸಲ್ಲಿ ಭಾಗಿಯಾಗಿರ್ತದೆ. ಸೊ ಅವರೇ ಇದನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಅವ್ರ ಕೈಲಿ ಇವತ್ತು ಭಾಳ ಸಂತೋಷದಿಂದ ಬಿಡುಗಡೆಯನ್ನು ಮಾಡಿಸಿದ್ದೇವೆ. ನನ್ನ ಕರೆಗೆ ಹೂಗೊಟ್ಟು ಬಂದು ಮುಖ್ಯಮಂತ್ರಿಗಳು ಬಂದು ಈ ಒಂದು ನೀರಿನ ಹೆಜ್ಜೆಯನ್ನು ಬಿಡುಗಡೆ ಮಾಡಿದಕ್ಕೆ ಸರ್ಕಾರದ ಎಲ್ಲ ನನ್ನ ಸಹೋದ್ಯೋಗಿಗಳ ಪರವಾಗಿ, ಶಾಸಕರ ಪರವಾಗಿ, ನೀರಾವರಿ ಇಲಾಖೆಯ ಎಲ್ಲ ನನ್ನ ಸಹೋದ್ಯೋಗಿಗಳು, ಸಿಬ್ಬಂದಿಯವರು, ಇಂಜಿನಿಯರ್ಸು ಎಲ್ಲರ ಪರವಾಗಿ ಅವರಿಗೆ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ನೀರು ನೀಲಿನ ನೀಲಿ ಬಂಗಾರ. ಈ ಜವಾಬ್ದಾರಿಯನ್ನ ನಾನು ಹಿಂದೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಪವರ್ ಮಿನಿಸ್ಟರ್ ಆಗಿದ್ದೆ, ಅಂದರೆ ಹಿಂದಿನ ಸಚಿವರಾಗಿದ್ದೆ. ಅದಾದ ಮೇಲೆ ಕೃಷ್ಣ ಕುಮಾರಸ್ವಾಮಿಯವರ ಕಾಲ ಬಂತು, ಕೊಲ್ಯೂಷನ್ ಗೌರ್ಮೆಂಟು. ನಾನು ಪವರ್ ಮಿನಿಸ್ಟರ್ ಆಗಿ ಕಂಟಿನ್ಯೂ ಆಗಬೇಕು ಅಂತೇಳಿ ನಾನು ಆಸೆ ಪಟ್ಟೆ. ವೇದಿಕೆಯಲ್ಲಿ ಭಾಳ ಜನ ಮಿನಿಸ್ಟರ್ಸ್ ಎಲ್ಲ ಇದ್ದೀರಿ, ಎಲ್ಲರ ಹೆಸರು ತೆಗೆದುಕೊಂಡಿಲ್ಲ, ಕ್ಷಮಿಸಬೇಕು. ಕೆಳಗಡೆ ಎಲ್ಲ ಶಾಸಕರಿದ್ದೀರಿ, ನಿಮ್ಮ ಹೆಸರು ತೆಗೆದುಕೊಳ್ಳಿಲ್ಲ, ಕ್ಷಮಿಸಬೇಕು. ಇನ್ನು ಭಾಳ ಜನ ಮಾಧ್ಯಮದವರು, ಮುಖಂಡರುಗಳು ಎಲ್ಲ ಕೂಡ ಇದ್ದೀರಿ. ಯಾರು ಏನಪ್ಪ ನನ್ನ ಹೆಸರು ತಗೊಳ್ಳಿಲ್ಲ, ಶಿವಕುಮಾರ್ ನೇರವಾಗಿ ಹೋಗ್ತಾ ಇದ್ದಾನೆ ಅಂತ ಯಾರೋ ಅನ್ಯತಾ ಭಾವನೆ ಬೇಡ ಅಂತ ನಾನು ತಮ್ಮೆಲ್ಲರ ಕ್ಷಮಾಪಣೆ ಕೂಡ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಂದು ನಾನು ನಾನು ಸಿದ್ದರಾಮಯ್ಯನವರು, ಪರಮೇಶ್ವರ್ ಮೂರು ಜನ ಇದ್ದು, ನಾನು ಪವರ್ ಬೇಕು ಅಂತ ಕೇಳಿದೆ, ಕೊಲ್ಯೂಷನ್ ಗೌರ್ಮೆಂಟು. ನಾನು ಪವರ್ ಕಂಟಿನ್ಯೂ ಮಾಡಬೇಕು, ಇನ್ನೊಂದು ಮೂರ್ನಾಲ್ಕು ಯೋಜನೆ ನನ್ನ ತಲೆಯಲ್ಲಿದೆ. ಅಷ್ಟೊತ್ತಿಗೆ ಇಡೀ ಪ್ರಪಂಚದ ಒಂದು ದೊಡ್ಡ ಅದ್ಭುತ ಮೆಗಾ ಸ ಇದು ನಮ್ಮ ಪಾವಗಡ ಸೋಲಾರ್ ಪಾರ್ಕ್. ಹಿಂದೆ ಯಾರ ಕೈಲಿ ಮಾಡೋಕ್ಕಾಗ್ತದೇನೋ ಗೊತ್ತಿಲ್ಲ, ನಾ ದೊಡ್ಡದು ಮಾಡ್ಬೋದು. ಆದರೆ ಒಂದು ಎಕರೆ ಜಮೀನನ್ನು ಕೂಡ ಖರೀದಿ ಮಾಡದೆ ರೈತನ್ನು ಭಾಗಿ ಮಾಡಿಕೊಂಡು, ಅವತ್ತು ಕಾಲದಲ್ಲಿ ಕೇವಲ ನಲವತ್ತು ಸಾವಿರ ರೂಪಾಯಿ ಎಕರೆ ಇತ್ತಲ್ಲಿ ಪಾವಗಡದಲ್ಲಿ. ಅವನಿಗೆ ಹೋಗಿ ರೈತರನ್ನೆಲ್ಲ ಕುಂಡ್ರಿಸಿ ಒಪ್ಪಂದ ಮಾಡಿಕೊಂಡು ಹದಿಮೂರು ಸಾವಿರ ಎಕರೆನ ಸೋಲಾರ್ ಪಾರ್ಕನ್ನು ಮಾಡಿ ಎರಡು ಸಾವಿರದ ನಾನ್ನೂರು ಮೆಗಾವ್ಯಾಟ್ ಉತ್ಪತ್ತಿ ಮಾಡೋಂಥ ಏನು ಡಿಸಿಷನ್ ಮಾಡಿ ಅದನ್ನು ಮಾಡಿದೀವಲ್ಲ, ಅದೊಂದು ಇವತ್ತು ಹಿಸ್ಟ್ರಿಯಾಗಿ ಉಳ್ಕೊಂಡಿದೆ. ಮುಂದೆ ದೊಡ್ಡದಾಗ್ಬೋದು. ಈಗ ಬೇರೆ ಬೇರೆ ರಾಜಸ್ಥಾನ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಇನ್ನೂ ದೊಡ್ಡದು ಮಾಡಲಿಕ್ಕೆಲ್ಲ ಹೊರಟಿದ್ದಾರೆ, ಆಗಿದೆ, ಆಗ್ಬೋದು. ಆದರೆ ಯಾವ ಜಮೀನನ್ನು ಪರ್ಚೇಸ್ ಮಾಡದೆ, ಅಕ್ವಿಷನ್ ಮಾಡದೆ, ರೈತನಿಗೂ ಕೂಡ ಪ್ರತಿ ತಿಂಗಳಿಗೂ ಅವನ ವರ್ಷಕ್ಕೆ ಅವನಿಗೆ ಹೋಗ್ಕೊಂಡು ತೆಗೆದುಕೊಂಡಂಥ ತೀರ್ಮಾನ ಇದೆಯಲ್ಲ, ಇದು ಇತಿಹಾಸ ಪುಟಕ್ಕೆ ಹೋಗ್ತದೆ. ಇನ್ನು ಕೆಲವು ಪ್ರತಿ ಡಿಸ್ಟಿಕ್ಕಲ್ಲೂ ಕೂಡ, ತಾಲೂಕುಗಳಲ್ಲೂ ಕೂಡ ಅಲ್ಲೇ ಈ ಡಿಸ್ಟ್ರಿಬ್ಯೂಷನ್ ಲಾಸನ್ನು ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ತಾಲೂಕಲ್ಲೂ ಇಪ್ಪತ್ತು, ಐವತ್ತು, ನೂರು ಮೆಗಾವ್ಯಾಟನ್ನು ಮಾಡಿ ಅಂತ ತೀರ್ಮಾನ ಇನ್ನು ಕೆಲವು ಮುಂದುವರಿಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಕೇಳಿದೆ. ಏನೋ ಗೊತ್ತಿಲ್ಲ ನನಗೆ, ರಾಹುಲ್ ಗಾಂಧಿಯವರು ಡಿ ಕೆ ನನ್ನ ಮಾತು ಕೇಳ್ತೀರಿ ನೀನು ಅಂದರು. ಕೇಳ್ತೀನಿ ಸರ್ ಅಂದೆ. ನೀನು ಇರಿಗೇಷನ್ ತಗೋಬೇಕು, ನಿನ್ನ ಹತ್ರನೇ ಇರಿಗೇಷನ್ ಇರಬೇಕು, you don't press for power ಅಂತ ಹೇಳಿದ್ರು. ಇದ್ರು ಸಿದ್ದರಾಮಯ್ಯನವರು ಇದ್ದರು, ರಾಹುಲ್ ಗಾಂಧಿನೂ ಇದ್ದರು, ಪರಮೇಶ್ವರ್ ಇದ್ದರು. ಅವತ್ತೊಂದು ದಿನ ನಮ್ಮ ವೇಣುಗೋಪಾಲ್ ಅವರು ಇದ್ದರು, ಅವ್ರು ಇನ್ಚಾರ್ಜ್ ಇದ್ದರು. ಆಯಿತು, ನೀವೇನು ಹೇಳಿದ್ರು ನಾನು ಒಪ್ಕೊಳ್ತೀನಿ ಅಂತೇಳಿ ಈ ಇರಿಗೇಷನ್ ಜವಾಬ್ದಾರಿಯನ್ನು ನನ್ನ ಪಾಲಿಗೆ ಕುಮಾರಸ್ವಾಮಿ ಕಾಲದಲ್ಲಿ ನನಗೆ ಬಂತು. ಈ ನೀರು ಪುರಾಣದಿಂದ ಇದು ಈ ಇದರಲ್ಲಿ ಭಾಳ ಆಳವಾಗಿ ನಾನು ಹೋಗಿದ್ದೇನೆ. ಯಾಕೆ ನನಗೆ ಇತಿಹಾಸ ಪುಟದಲ್ಲಿ ಇತಿಹಾಸಕ್ಕೆ ಏನಾದ್ರು ಜವಾಬ್ದಾರಿ ತೆಗೆದುಕೊಂಡ್ರೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು, ನಂದೇ ಒಂದು ಪ್ರಯತ್ನ ಮಾಡಬೇಕು. ನಾನು ಮಾಡ್ತೀನೋ ಬಿಡ್ತೀನೋ ಅದು ಬೇರೆ ವಿಚಾರ. ನಾವು ನಮ್ಮ ಹೆಸರು ಉಳಿಬೇಕು, ನಾವು ಮಾಡಿದಂಥ ಕೆಲಸಗಳೆಲ್ಲ ಉಳಿಬೇಕು ಅನ್ನೋದು ನನ್ನ ಆಸೆ. ಸೊ ಈ ಪುಸ್ತಕದಲ್ಲಿ ಭಾಳ ವಿಚಾರಗಳನ್ನು ಬರೆದಿದ್ದೇನೆ, ರಿಸರ್ಚ್ ಮಾಡಿದ್ದೀನಿ. ಇದು ಅಂತಾರಾಷ್ಟ್ರೀಯ ಒಪ್ಪಂದಗಳು, ನಮ್ಮ ರಾಜ್ಯದ ಎಲ್ಲ ನದಿಗಳ ವಿಚಾರ, ಹತ್ತು ರಾಜ್ಯಗಳ ನದಿಗಳ ವಿಚಾರ ಕೂಡ ಇಲ್ಲಿದೆ. ಇಲ್ಲಿ ದೇವೇಗೌಡರು ತೆಗೆದುಕೊಂಡಂಥ ತೀರ್ಮಾನ, ಒಪ್ಪಂದ, ಆ ಯಶಸ್ಸು ಅದು ಕೂಡ ಇಲ್ಲಿ ಬರೆದಿದ್ದೀನಿ. ನಾನು ಪೊಲಿಟಿಕ್ಸ್ ಮಾಡಕ್ಕೆ ಹೋಗಿಲ್ಲ ಇಲ್ಲಿ, ನಾನು ನನಗೆ ಅವಶ್ಯಕತೆ ಇಲ್ಲ. ದೇವೇ ದೇವೇಗೌಡರನ್ನು ಇಲ್ಲಿ ನಾನು ಅಭಿನಂದಿಸಿದ್ದೀನಿ. ಅವ್ರ ಕಾಲದಲ್ಲಿ ಏನು ಡಿಸಿಷನ್ ಆಯಿತು, ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟು ನಮ್ಮದು ಮತ್ತು ಪಕ್ಕದ ದೇಶದ ಒಪ್ಪಂದ ಏನಿದೆ ಅಂತ ಕೂಡ ಇಲ್ಲಿ ನಾನು ಬರೆದಿದ್ದೇನೆ ಇದನ್ನು. ಸೊ ಈ ವಿಚಾರ ಇದೊಂದು ದೊಡ್ಡ ಹಿಂದೆ ನಾನು ನಮ್ಮ ನಂಜೇಗೌಡರು ಅಸೆಂಬ್ಲಿಲಿ ಚರ್ಚೆ ಮಾಡ್ಬೇಕಾದ್ರೆ ನಾನು ಇದನ್ನು ಗಮನಿಸಿದ್ದೆ, ಯಾವ ರೀತಿ ವಾಟರ್ ವಿಚಾರದಲ್ಲಿ ಅವರು ಡಿಸ್ಕಷನ್ ಮಾಡ್ತಾಯಿದ್ರು ಅಂತೇಳಿ. ನಾನು ಚಿಕ್ಕ ವಯಸ್ಸಲ್ಲೇ ಎಮ್ ಎಲ್ ಎ ಆದವನು. ನಂಜೇಗೌಡರು ಅಸೆಂಬ್ಲಿಲಿ ಇದ್ದರು. ಎರಡನೇ ಸಾರಿ ಬಂದಾಗ, ಮೊದಲು ಟೈಮಲ್ಲಿ ಅವ್ರು ಇರಲಿಲ್ಲ, ಸೆಕೆಂಡ್ ಟೈಮಲ್ಲಿ ಅವರು ಇದ್ದರು. ಸೊ ಆಗ ಕೂಡ ನಾನು ಚರ್ಚೆ ಮಾಡಿದ್ದೆ. ಕೆಲವರು ವಿವಿಧ ರೀತಿ ವಾದ ಮಾಡ್ತಿದ್ರು. hk patil ಕೃಷ್ಣ ಅವ್ರ ಕಾಲದಲ್ಲಿ ಮಂತ್ರಿ ಆಗಿದ್ದ ಕೂಡ ಗಮನಿಸಿದ್ದೆ. ಅವರು ಎಷ್ಟು ಡೀಪಾಗಿ ಹೋಗ್ತಾ ಇದ್ರು ಅಂತ ಕೂಡ ನನಗೆ ವಿಚಾರ ಇತ್ತು. ಈ ವಿವಾದಗಳು ಇವತ್ತನ್ನಲ್ಲ, ಇವತ್ತು ಭಾಳ ಭಾಳ ಇತಿಹಾಸದಲ್ಲೇ ಈ ವಿವಾದಗಳು ಬಡ್ಕೊಂಡು ಬಂದಿದೆ. ಪುರಾಣದಲ್ಲೂ ಕೂಡ ಈ ನೀರಿನ ವಿವಾದಗಳನ್ನು ನಾವೆಲ್ಲ ಚರಿತ್ರೆಯಲ್ಲಿ ನಾವು ನೋಡಿದ್ದೇವೆ. ಭಗವತಿ ಭಗೀರಥ ತಮ್ಮ ತಪ್ಪನ್ನ ಮಾಡಿ ಆಕಾಶದಿಂದ ಭೂಮಿಗೆ ನೀರನ್ನು ತರಬೇಕಾದ್ರೆ ಗಂಗೆಯನ್ನ ಶಿವದ ತಲೆ ಮೇಲೆ ಅದನ್ನ ಇಟ್ಕೊಂಡು ಕೋರ್ತಾನೆ ಅನ್ನೋ ಒಂದು ಇತಿಹಾಸ ಕೂಡ ಬಹುಶಃ ತಾವೆಲ್ಲ ಆ ಪುರಾಣನ ನೀವೆಲ್ಲ ಕೇಳಿದ್ದೀರಿ. ಸೊ ಹಂಗೆ ಇಡೀ ಜಗತ್ತಲ್ಲೇ ಅದೇ ಒಂದು ಮೊಟ್ಟ ಮೊದಲನೇ ನೀರಿನ ಒಪ್ಪಂದ. ನೀರಕ್ಕೆ ಭೂಮಿಗೆ ಬಿಟ್ಟರೆ ಇನ್ನೆಲ್ಲ ಕೊಚ್ಕೊಂಡು ಹೋಗ್ಬಿಡ್ತದೆ ಅಂತೇಳಿ ಅವನ ತಲೆ ಮೇಲೆ ಅದನ್ನು ಇಟ್ಕೊಂಡ ಅನ್ನೋದನ್ನ ಇತಿಹಾಸವನ್ನು ನಾವು ನೋಡಿದ್ದೇವೆ.